ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನಾ ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾನು ನಿಮ್ಮ ಮನೆ ಮಗಳು ಪುಷ್ಪ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂತಂದರೆ, ಗುರುಪೌರ್ಣಿಮೆಗೆ ತಂದಿರುವಂಥ ಫ್ರೂಟ್ಸ್ ಎಲ್ಲ ಹಾಗೆ ಇತ್ತು. ಅದಕ್ಕೋಸ್ಕರ ಒಂದು ಸೂಪರ್ ಟೇಸ್ಟಿಯಾಗಿರುವಂಥ ಕಸ್ಟರ್ಡ್ನ ಮಾಡ್ತಾಯಿದ್ದೀನಿ. ಫ್ರೂಟ್ಸ್ ಫ್ರೂಟ್ಸ್ ಕಸ್ಟರ್ಡ್ನ ಮಾಡ್ತಾಯಿದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈಗೇನಪ್ಪ ಅಂತಂದರೆ, ನಮ್ಮ ಫ್ರೆಂಡ್ಸ್ ಎಲ್ಲರೂ ನೀನು ಹಾಡು ಹಾಕಬೇಡ, ಫಾಸ್ಟಾಗಿ ಮಾಡಬೇಡ, ಸ್ಲೋ ಸ್ವಲ್ಪ ಸ್ಲೋ ಮಾಡು, ವಾಯ್ಸ್ ಕೊಡು, ನಿಧಾನವಾಗಿ ನೀನು ಹಾಕೋ ಇಂಗ್ರೀಡಿಯೆಂಟ್ಸ್ನೆಲ್ಲ ಹೇಳು ಅಂತಂದರು. ಅದಕ್ಕೋಸ್ಕರ ಈ video ನಾ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಅರ್ಧ ಲೀಟ್ರ್ ಗಟ್ಟಿಯಾಗಿರುವಂಥ ನಂದಿನಿ ಹಾಲನ್ನು ತಗೊಂಡು ಪಾತ್ರೆಗೆ ಹಾಕಿ ಚೆನ್ನಾಗಿ ಕಾಯಕ್ಕಿಟ್ಟಿದ್ದೀನಿ. ಕಾದ ಮೇಲೆ ನಮಗೆ ಟೇಸ್ಟ್ಗೆ ತಕ್ಕಂಗೆ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಸ್ಪೂನ್ ಕಸ್ಟರ್ಡ್ ಪೌಡರ್ನ ಹಾಲಿನಲ್ಲಿ ಮಿಕ್ಸ್ ಮಾಡಿ ಕಾದಿರುವಂಥ ಹಾಲಿಗೆ ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಕೈ ಆಡಿಸ್ತಾನೆ ಇರಬೇಕು, ಕೈ ಬಿಡಬಾರ್ದು. ಕೈ ಬಿಟ್ಟರೆ ಕೆನೆ ಕಟ್ಬಿಡುತ್ತೆ. ಕೆನೆ ಕಟ್ಟಿದ್ರೆ ಕಸ್ಟರ್ಡು ಅಷ್ಟೊಂದು ಚೆನ್ನಾಗಿರಲ್ಲ. ಕೆನೆ ಕಟ್ಟದಂಗೆ ನಾವು ಒಂದು ಹತ್ತು ನಿಮಿಷ ಕುದಿಸ್ಕೊಂಡಿದ್ದೀವಿ ಅಂದರೆ ಸೂಪರ್ ಆಗಿರುವಂಥ ಕಸ್ಟರ್ಡ್ ರೆಡಿ ಆಗುತ್ತೆ. ಈಗ ಇದನ್ನು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಈಗ ಒಂದು ಜೆಲ್ಲಿನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಜೆಲ್ಲಿ ಪ್ರಿಪೇರ್ ಮಾಡಬೇಕು ಅಂತಂದರೆ, ರೆಡಿಮೇಡ್ ಚೆನ್ನಾಗಿ ಕುದಿಯುವಂಥ ಒಂದು ಕಪ್ಪು ಬಿಸಿ ನೀರಿಗೆ ಒಂದು ಮೂರು ಸ್ಪೂನ್ ಜೆಲ್ಲಿ ಸ್ಟ್ರಾಬೆರಿ ಜೆಲ್ಲಿ ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಆ ಪೌಡರು ತುಂಬ ಚೆನ್ನಾಗಿ ಕರಗ್ಬಿಡಬೇಕು. ಕರಗಿದಾಗ ಜೆಲ್ಲಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಪ್ರಿಪೇರ್ ಆಗ್ತೈತೆ. ನೀಟಾಗಿ ನೋಡಿ ಕಲಿಸ್ತಾನೆ ಇದ್ದೀನಿ. ಒಂದು ಐದು ನಿಮಿಷ ಸಮಯ ಇಳಿಸುತ್ತೆ. ಇದೆಲ್ಲ ಕರಗಿದ್ದಾದಮೇಲೆ ಸ್ವಲ್ಪ ನಾರ್ಮಲ್ ಟೆಂಪ್ರೇಚರ್ಗೆ ಬಂದಮೇಲೆ, ಅಂತಂದರೆ ಸ್ವಲ್ಪ ತಣ್ಣಗಾದಮೇಲೆ, ನಾವು ಒಂದು ತಟ್ಟೆಗೋ ಇಲ್ಲ ಬಾಕ್ಸ್ಗೋ ಟ್ರೇಗೋ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಜೆಲ್ಲಿ ರೆಡಿ ಆಗುತ್ತೆ. ಅದು ಕೂಡ ಇದ್ರ ಜೊತೆಗೆ ನಾನು ನಾರ್ಮಲ್ ಟೆಂಪ್ರೇಚರ್ ಬಂದಿರುವಂಥ ತಣ್ಣಗಾಗಿರುವಂಥ ಕಸ್ಟರ್ಡ್ನ ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ಈ ಗ್ಯಾಪಲ್ಲೇ ನಾನು ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೂಟ್ಸ್ ಅಂತಂದರೆ ಬನಾನಾ, ಪೈನಾಪಲ್, ಮ್ಯಾಂಗೋ. ಮ್ಯಾಂಗೋ ಈಗ ಸೀಸನ್, ಅದಕ್ಕೋಸ್ಕರ ಮ್ಯಾಂಗೋ ತಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಟೇಸ್ಟ್ಗೋಸ್ಕರ ಚಿಯಾ ಸೀಡ್ಸ್ನ, ಸಾರಿ, ಸಬ್ಜಾ ಸೀಡ್ಸ್ನ ನೆನೆಸಿಟ್ಕೊಂಡಿದ್ದೀನಿ. ಚಿಯಾ ಸೀಡ್ಸು ನೆನಿಬೇಕು ಅಂತಂದರೆ ತುಂಬ ಟೈಮ್ ತಗೊಳುತ್ತೆ. ಆದರೆ ಸಬ್ಜಾ ಸೀಡ್ಸ್ ಆಗಲ್ಲ, ನೀರು ಹಾಕಿದ ತಕ್ಷಣವೇ ಅದು ನೆಂದೋಗ್ಬಿಡುತ್ತೆ. ಇದು ಟೇಸ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ನಾನು ಕಿಸ್ಮಿಸ್ನ ಕೂಡ ತೊಗೊಂಡಿದ್ದೀನಿ. ಬೇಕಾದರೆ ಇದ್ರ ಜೊತೆಗೆ ನಾವು ಐಸ್ ಕ್ರೀಮ್ ಕೂಡ ತಿನ್ಬೋದು, ಐಸ್ ಕ್ರೀಮ್ ಕೂಡ ಹಾಕ್ಕೊಂಡು ತಿನ್ಬೋದು. ಅದೆಲ್ಲ ಬೇಡ ಅಂಥೇಳಿ ನಾನು ಈ ಥರ ಪ್ರಿಪೇರ್ ಮಾಡಿಕೊಂಡು ಈಗ ನಾನು ಇದು ರೆಡಿಯಾಗಿರುವಂಥ ಕ ಫ್ರೂಟ್ಸ್ ಕಸ್ಟರ್ಡ್ನ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಒಂದು ಎರಡು ಅವರ್ ಇಡೋಣ ಅಂದ್ಕೊಂಡಿದ್ದೀನಿ. ಜಾಸ್ತಿ ತಣ್ಣಗಾದರೂ ಕೂಡ ತಿನ್ನೋದಕ್ಕೆ ಆಗೋದಿಲ್ಲ.
ಇದ್ರ ಜೊತೆಗೆ ನಾನು ಆಗಲೇ ಜೆಲ್ಲಿ ಪ್ರಿಪೇರ್ ಮಾಡಿದ್ನಲ್ಲ, ತಣ್ಣಗಾಗಕ್ಕೆ ಬಿಟ್ಟಿದ್ನಲ್ಲ, ಅದನ್ನು ಕೂಡ ನೋಡಿ ಈಗ ಫುಲ್ಲು ನಾರ್ಮಲ್ ಆಗಿದೆ. ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಅದನ್ನು ಕೂಡ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಫ್ರಿಜ್ಜಲ್ಲಿ ಇಟ್ಟರೆ ಅದು ರೆಡಿ ಆಗುತ್ತೆ. ಈಗ ಒಂದು ಎರಡು ಅವರ್ ಆದಮೇಲೆ ನೋಡಿ ತೆಗೆದಿದ್ದೀನಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಇದನ್ನೊಂದು ಒಂದು ಎರಡು ಪೀಸ್ ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ಇಷ್ಟಪಟ್ಟು. ಅಂಗಡಿಯಲ್ಲೆಲ್ಲ ತಗೊಳ್ಳೋ ಅದು ಕೆಮಿಕಲ್ ಇರುತ್ತೆ, ಇದರಲ್ಲಿ ಏನೂ ಇರೋಲ್ಲ. ನಾವು ಮನೇಲಿ ಪ್ರಿಪೇರ್, ಅದರೊಳಗೆ ಏನೇನು ಇದೆಯೋ ಗೊತ್ತಿಲ್ಲ, ಆದರೆ ನಾವು ಮಾಡಿರೋದು ಅಂತಂದರೆ ಸ್ವಲ್ಪ ಓ ಚೆನ್ನಾಗಿರತ್ತೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿ ಪೀಸಸ್ನ ಕಟ್, ನಮ್ಗೆ ಯಾವ ಥರ ಬೇಕೋ ಆ ಥರ ಪೀಸಸ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ರೆಡಿಯಾಗಿರುವಂಥ ಕಸ್ಟರ್ಡ್ಗೆ ಈ ಜೆಲ್ಲಿನ ಸೇರಿಸಿ ಚೆನ್ನಾಗಿ ಮೆತ್ತಗೆ ಮಿಕ್ಸ್ ಮಾಡಿ ಗ್ಲಾಸಸ್ಗೋ ಬೌಲ್ಗೋ ಹಾಕ್ಕೊಂಡು ತಿಂತಾ ಇದ್ದರೆ ಆ ಮಜಾನೇ ಬೇರೆ, ಆ ಟೇಸ್ಟೇ ಬೇರೆ. ಏನೇ ಆಗಲಿ ಮನೆಯಲ್ಲಿ ತಿನ್ನೋದು ಕಲ್ತ್ಕೊಂಡ್ರೆ ಆಚೆ ಯಾವುದೂ ಇಷ್ಟ ಆಗೋದಿಲ್ಲ. ಎಷ್ಟೇ ಕಷ್ಟ ಆಗಲಿ ಮಾಡ್ಕೊಂಡು ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಮನೆಯಲ್ಲೇ ತಿನ್ನೋಣ ಅನಿಸತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಕಸ್ಟರ್ಡ್ನ ಪ್ರಿಪೇರ್ ಮಾಡಿದ್ದೀನಿ ನಾನಿವತ್ತು ಮನೆಯಲ್ಲಿ. ನೀವು ಕೂಡ ಮಾಡಿಕೊಂಡು ಮಕ್ಕಳಿಗೆಲ್ಲ ಕೊಡಿರಿ. ಈ video ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಅವರೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮಸ್ತೆ, thanks for watching.